ನೀವು ಬನ್ನಿ, ಒಂದು ಇಬ್ಬರು ಬನ್ನಿ. ಬರ ಬರ ಪುಟ್ಟ. ಅದೇ ಆ, ಪ್ರ- ಪ್ರತಿ ವರ್ಷಂತೆ ಈ ವರ್ಷ ಸಹ ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ. ಕಳೆದ ಬಾರಿಗೂ ಸಹ ನಾವು ಇದೇ ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇದ್ವಿ. ತಾವೆಲ್ಲರೂ ಇದ್ರೆ ಅಂತ ಭಾವಿಸ್ತೀನಿ ನಾನು. ಎಲ್ಲರೂ ಇದ್ರಲ್ಲ ಆಗ? ಕಳೆದ ವರ್ಷ ಮಾಡಿದಾಗ ಇಲ್ಲೇ ಮಾಡಿದ್ವಲ್ಲ ನಾವು ಕಾರ್ಯಕ್ರಮ. ಎಷ್ಟು ಜನ ಇದ್ರಿ ಆಗ? ಎಷ್ಟು ಜನ ಇದ್ರಿ ಆಗ? ಹಾ, ಇವರೆಲ್ಲ ಇರಲಿಲ್ಲ. ವಿಶ್ವ ದಿನಾಚರಣೆ. ಮಕ್ಕಳಂದ್ರೆ ಎಷ್ಟು ವಯಸ್ಸಿನೊಳಗಿರೋರು ಮಕ್ಕಳು? ಹದಿನೆಂಟು ವರ್ಷ. ಹದಿನೆಂಟು ವರ್ಷ ಇರೋರ್ನ ಮಕ್ಕಳು ಅಂತಾರೆ. ನೋಡಿ, ಈ ವಿಶ್ವ ಬಾಲ ಕಾರ್ಮಿಕ ವಿರೋಧ ದಿನಾಚರಣೆ ತಾವು ಹೇಳಿದ್ದು ಬಹಳ ನೂರ್ ನೂರು ಸತ್ಯ. ಯಾಕಂದ್ರೆ ಮಕ್ಕಳಂದ್ರೆ ನಾವು ಜನರಲ್ ಸೆನ್ಸ್ ಅಲ್ಲಿ ಏನ್ ಮೆಜಾರಿಟಿ ಆಕ್ಟ್ ಪ್ರಕಾರ ಹದಿನೆಂಟು ವರ್ಷದ ಮೀರಿದ್ರೆ ಮಾತ್ರ ಅವರು ಮಕ್ಕಳಾಗಿರಲ್ಲ. ಹದಿನೆಂಟು ವರ್ಷ ಕೆಳಗೆ ಇರೋರೆಲ್ಲ ಮಕ್ಕಳಾಗ್ತಾರೆ. ಅದೇ ರೀತಿ ಈ ಒಂದು ಬಾಲ ಕಾರ್ಮಿಕರು ಅಂದ್ರೆ ಈ Prohibition of Child Labour Act ಅಲ್ಲಿ ನೈನ್ಟೀನ್ ಏಯ್ಟಿ ಸಿಕ್ಸ್ ಅಲ್ಲಿ ಸಾವಿರದ ಎಂಬತ್ತಾರರ ಕಾಯ್ದೆಯಲ್ಲಿ ಹದಿನಾಲ್ಕು ವರ್ಷದ ಹದಿನಾಲ್ಕು ವರ್ಷ ಆ, ಕೆಳಪಟ್ಟ ಮಕ್ಕಳನ್ನ ಬಾಲಕರು ಅಂದ್ರೆ ಮಕ್ಕಳು ಅಂತ ಕರೀತಾರೆ. ಅಂದ್ರೆ ಈ ಒಂದು ಆಕ್ಟ್ ಅಲ್ಲಿ ಅಂದ್ರೆ ಹದಿನಾಲ್ಕು ವರ್ಷದ ಒಳಗಿನ ಯಾವುದೇ ಮಕ್ಕಳನ್ನ ಯಾವುದೇ ಕೆಲಸಗಳಲ್ಲಿ ತೊಡಸ್ಕೊಳ್ಳೇಬಾರ್ದು. ಇದು ಕಾನೂನು ರೀತಿ ಅಪರಾಧ. ಏನು ನಾ ಕಾಯ್ದೆ ಮೂರರಲ್ಲಿ ಹೇಳೋ ಪ್ರಕಾರ ಯಾವುದೇ ಮಕ್ಕಳನ್ನ ಯಾವುದೇ ಒಂದು ಕೆಲಸಗಳಲ್ಲಿ ತೊಡಸ್ಕೋಬಾರ್ದು. ಇದು ಸೆಕ್ಷನ್ ಮೂರರಲ್ಲಿ. ಇನ್ನು ಹದಿನಾಲ್ಕರಿಂದ ಹದಿನೆಂಟು ವರ್ಷದ ಮಕ್ಕಳನ್ನ ವಿಶೇಷವಾಗಿ ಕೆಲವಾರು ಸಂದರ್ಭಗಳಲ್ಲಿ ಅವ್ರನ್ನ ಬಳಸ್ಕೋಬೋದು. ಆದರೆ ವಿಶೇಷವಾಗಿ ಮೈನಿಂಗ್ ಕೆಲಸಗಳಾಗಿರ್ಬೋದು ಅಥವಾ ಫ್ಯಾಕ್ಟ್ರಿ ಕೆಲಸಗಳಲ್ಲಾಗಿರ್ಬೋದು, ಅವ್ರನ್ನೂ ಸಹ ತೊಡಸ್ಕೋಬಾರ್ದು. ಇದು ಕಾನೂನು ರೀತಿ ಹೇಳೋದು. ಇನ್ನು ಮಕ್ಕಳನ್ನ ಎಲ್ಲೆಲ್ಲಿ ರಕ್ಷಣೆ ಮಾಡ್ತಾರೆ ಅಂತ ಕಾಯ್ದೆ ವಿಚಾರಕ್ಕೆ ಬಂದ್ರೆ, ಆ, ಎಲ್ರಿಗೂ ಆ, ಮೂಲಭೂತ ಹಕ್ಕುಗಳು ಗೊತ್ತಿದೆಯಲ್ಲ? ಎಷ್ಟಿದೆ ಮೂಲಭೂತ ಹಕ್ಕುಗಳು ಸಂವಿಧಾನದಲ್ಲಿ? ಎಷ್ಟಿದೆ? ಎಂಟು. ಹಾ, ನೆಕ್ಸ್ಟ್ ಆರಿದೆ. ಸಂವಿಧಾನದಲ್ಲಿ ನಮ್ಮೆಲ್ರಿಗೂ ಸಹ ಆರು ಹಕ್ಕುಗಳು ಕೊಟ್ಟಿದೆ. ಅದು ಮೊದಲನೇದಾಗಿ ಸಮಾನತೆ ಹಕ್ಕು. ನೋಡಿ, ಎಲ್ಲರೂ ಸಮಾನರು ಅಂತ. ಅದ್ರಲ್ಲಿ ಮಕ್ಕಳಿಗೆ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಇವೆಲ್ಲ ಮಕ್ಕಳ ರಿಲೇಟೆಡ್ ನಾ ಹೇಳ್ತಾ ಇರೋದು. ಸಮಾನತೆ ಹಕ್ಕು Article fourteen. Next right to freedom, ಅಂದರೆ ಸ್ವಾತಂತ್ರ್ಯದ ಹಕ್ಕು. ಅಂದರೆ ಎಲ್ರಿಗೂ ಸಹ ಸ್ವಾತಂತ್ರ್ಯ ಇದೆ. ನಮ್ಗೆ ಯಾವ ರೀತಿ ದೊಡ್ಡವರು ಚಿಕ್ಕವರು ಅಂತಿಲ್ಲ, ಪ್ರತಿಯೊಬ್ಬರು ಒಂದು ಮಗು ಜನಿಸಿದ ತಕ್ಷಣ ಆ ಮಗುವಿಗೆ ಸ್ವಾತಂತ್ರ್ಯ ಅನ್ನೋದಿದೆ. ಅಂದರೆ ಆ ಮಗು ಆ, ಈ ಒಂದು ಭಾರತ ದೇಶದಲ್ಲಿ ಎಲ್ಲಿ ಬೇಕಾದರೂ ಜೀವ ಜೀವಿಸೋ ಒಂದು ಹಕ್ಕಿದೆ, ಅಂದರೆ ಸ್ವತಂತ್ರವಾಗಿರೋ ಒಂದು ಹಕ್ಕಿದೆ. ಇನ್ನು ನೆಕ್ಸ್ಟ್ ವಿಶೇಷವಾಗಿ ನಮ್ಮ ರಿಲೇ- ಅಂದರೆ ಈ ಮಕ್ಕಳ ರಿಲೇಟೆಡ್ ಬರಬೇಕಾದ್ರೆ ಈ ಶೋಷಣೆ ವಿರುದ್ಧ ಹಕ್ಕು ಅಂತ ಕೇಳಿದ್ರಲ್ಲ?
Right to against exploitation ಅಂತ. ಅಂದರೆ ಇದು ಆರ್ಟಿಕಲ್ ಇಪ್ಪತ್ತ್ಮೂರರಲ್ಲಿ ಹೇಳ್ತೈತೆ. ಅಂದರೆ ಪ್ರಾಹಿಬಿಷನ್ ಆಫ್ ಇಮಾರಲ್ ಟ್ರಾಫಿಕಿಂಗ್ ಅಂತ, ಅಂದರೆ ಮಾನವ ಕಳ್ಳ ಸಾಗಣೆ ನಿಷೇಧ ಇದೆ. ಅದೇ ರೀತಿ ಫೋರ್ಸ್ಡ್ ಲೇಬರು, ಸೆಕ್ಷನ್ ಟ್ವೆಂಟಿ ತ್ರೀನಲ್ಲಿ ಫೋರ್ಸ್ಡ್ ಲೇಬರ್ ಇದೆ. ಅಂದರೆ ಬಲವಂತವಾಗಿ ಯಾವುದೇ ರೀತಿ ಕಾ ಮಕ್ಕಳನ್ನ ಕಾರ್ಮಿಕಕ್ಕೆ ಕಳಿಸ್ಬಾರ್ದು, ಅಂದರೆ ಕೆಲಸ ಮಾಡಿ ಅಂತ ಕಳಿಸ್ಬಾರ್ದು. ಅದೇ ರೀತಿ ಇನ್ನು ಆರ್ಟಿಕಲ್ ಇಪ್ಪತ್ತ ನಾಲ್ಕರಲ್ಲಿ ಮಕ್ಕಳನ್ನ ಯಾವುದೇ ರೀತಿ ಆ, ಕಾರ್ಮಿಕ ಅಂದರೆ ಈ ಒಂದು ಕೆಲಸದಲ್ಲಿ ತೊಡಸ್ಕೋಬಾರ್ದು ಅಂತ, ಅಂದರೆ ಅದು ನಿಷೇಧ ಇದೆ. ಇದು ಸಂವಿಧಾನದಲ್ಲಿ ಅಳ್ಕೊಂಡಿದೆ. ಇನ್ನು ಉಳಿದದೆಲ್ಲ ರೈಟ್ ಟು ರಿಲಿಜನ್ ಇದೆ, ರೈಟ್ ಟು ಕಲ್ಚರಲ್ ಆಕ್ಟಿವಿಟಿ ಇದೆ, ರೈಟ್ ಟು ಕಲ್ಚರ್ ಅದಿದೆ. Next right to constitution remedies ಇದೆ. ಅದೆಲ್ಲ ಅದು ಬೇರೆ ಬರ್ತೈತೆ ಬಿಡಿ ಅದೆಲ್ಲ. ಈಗ ಮಕ್ಳ ರಿಲೇಟೆಡ್ ಏನಂದ್ರೆ, ಈಗ ವಿಶೇಷವಾಗಿ ಈಗ ಮಕ್ಕಳಿಗೆ ಆದ ಕೆಲವೊಂದು ಹಕ್ಕುಗಳಿದೆ. ಯಾರ್ಯಾರು ಗೊತ್ತಾ ಮಕ್ಕಳಿಗೆ ಇರೋದಂಥ ಹಕ್ಕುಗಳು? ಅಂದ್ರೆ ಮಕ್ಕಳಿಗೆ ಯಾವ್ದಾದ್ರು ಹಕ್ಕು ಬ- ಅಂದ್ರೆ ಅದು ಹುಟ್ಟಿದ ತಕ್ಷಣ ಮೊದಲನೇದಾಗಿ ಅದು ಜೀವಿಸೋ ಹಕ್ಕು ಪಡ್ಕೊಬಿಡ್ತೈತೆ. ಈಗ ಟೂ ತೌಸಂಡ್ ತರ್ಟೀನಲ್ಲಿ ಈ ಚಿಲ್ಡ್ರನ್ಸ್ ಪಾಲಿಸಿ ಅಂತ ಮಾಡ್ಬಿಟ್ಟಿದ್ದಾರೆ, ಇಂಡಿಯನ್ ಚಿಲ್ಡ್ರನ್ ಪಾಲಿಸಿ ಅಂತ. ಅಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಈ ಕಾಯ್ದೆ ಮುಖ್ಯ ಉದ್ದೇಶ ಏನಂದ್ರೆ, ಮಕ್ಕಳಿಗೆ ಕೆಲವೊಂದು ಹಕ್ಕುಗಳು ಕೊಟ್ಟಿರ್ತೀವಿ, ಹಕ್ಕುಗಳನ್ನ ಯಾರು ಉಲ್ಲಂಘನೆ ಮಾಡಬಾರ್ದು. ಅದರಲ್ಲಿ ಮೊದಲನೇ ಹಕ್ಕು ಅವ್ರಿಗೆ ಜೀವಿಸೋ ಹಕ್ಕು. ಅಂದ್ರೆ ಪ್ರತಿಯೊಂದು ಮಗುನು ಸಹ ಒಂದು ತಾಯಿ ಗರ್ಭದಲ್ಲಿ ಏನದು ರಕ್ಷಣೆ ಆಗ್ತೈತೋ ಅಲ್ಲಿಂದ ಸಹ ಆ ಮಗುನ ನಾಶ ಮಾಡೋ ಒಂದು ಹಕ್ಕು ಆ ತಾಯಿಗೂ ಸಹ ಇರಲ್ಲ. ಇದು ಮೊದಲನೇ ಹಕ್ಕು. ಇನ್ನು ಎರಡನೇ ಹಕ್ಕು ನಿಮಗೆ ಬೆಳವಣಿಗೆ ಹಕ್ಕು. ಅಂದ್ರೆ ನೀವು ಬೆಳವಣಿಗೆ ಅಂದ್ರೆ ಏನು, ನೀವು ಬೆಳೀತಾ ಬೆಳೀತಾ ನಿಮ್ಗೆ ಏನು ಪೌಷ್ಟಿಕ ಆಹಾರಗಳು ಬೇಕು, ಇದೆಲ್ಲ ನಿಮ್ಗೆ ಒದಗಿಸೋ ಜವಾಬ್ದಾರಿ ಎಲ್ಲರ ಮೇಲೂ ಇರ್ತೈತೆ. ಇದು ಬದುಕೋ ಹಕ್ಕು. ಇನ್ನು ಮುಂದೆ ಅಭಿವೃದ್ಧಿ ಒಂದು ಹಕ್ಕು. ಅಂದ್ರೆ ನೀವೇನು ಶಾಲೆ ಕಾಲೇಜುಗಳಲ್ಲಿ ಉದ್ಯೋಗಗಳಲ್ಲಿ ಎಲ್ಲಿ ಬೇಕಾದ್ರೂ ನೀವು ಯಾವುದೇ ಒಂದು ಶಾಲೆಗಳಿಗೆ ಸೇರ್ಬೋದು. ಯಾವ ಕಾಲೇಜು ಯಾವ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ನಿಮ್ಮ ಮಗು ನೀವು ಆ ಜಾತಿ ಆ ಧರ್ಮ ಅಥವಾ ಈ ಬಣ್ಣ ಆ ಬಣ್ಣ ಅಂತ ಯಾರು ಹೇಳೋಗಿಲ್ಲ. ಆ ರೀತಿ ಏನಾದ್ರೂ ಕಾನೂನು ಪ್ರಕಾರ ಉಲ್ಲಂಘನೆ ಆಗ್ತೈತೆ. ಇನ್ನು ಕೊನೆಯದಾಗಿ ನಿಮಗೆ ರಕ್ಷಣೆ ಹಕ್ಕು. ನೋಡಿ, ಇದು ಬಹಳ ಅತ್ಯುತ್ತಮ. ಈಗ ಮಕ್ಕಳನ್ನೆಲ್ಲ ಬಹಳ ದುರುಪಯೋಗ ಮಾಡ್ಕೊಳ್ಳುವಂಥ ಸಂದರ್ಭ. ಯಾಕಂದ್ರೆ ಅವ್ರೇ ಆದ ಒಂದು ವಲ್ನರಬಲ್ ಪರ್ಸನ್ ಆಗಿರ್ದ, ಅಂದ್ರೆ ಬೇರೆಯವ್ರ ಮೇಲೆ ಅವರು ಏನು ಮಾಡೋಕ್ಕಾಗದಿರೋ ಸಂದರ್ಭದಲ್ಲಿ ಅವ್ರನ್ನ ಬಹಳ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಅದು ಲೈಂಗಿಕವಾಗಿ ಆಗಿರ್ಬೋದು, ಅಥವಾ ಈ ಜೀತ ಪದ್ಧತಿಗಳಾಗಿರ್ಬೋದು, ಅಥವಾ ಬಾಲಕಾರ್ಮಿಕ ಆಗಿರ್ಬೋದು, ಅಥವಾ ನಿಮ್ಗೆಲ್ಲ ಗೊತ್ತೈತೆ ಪೋಕ್ಸೋ ಗೊತ್ತಲ್ಲ ಎಲ್ರಿಗೂ? ಪೋಕ್ಸೋ ಗೊತ್ತು ತಾನೆ? ಗುಡ್ ಟಚ್ ಬ್ಯಾಡ್ ಟಚ್ ಗೊತ್ತಾ ಎಲ್ರಿಗೂ? Shoulder to lap, shoulder to lap ಯಾರು ನಿಮ್ಮನ್ನು ಟಚ್ ಮಾಡಾಗಿಲ್ಲ, ಮುಟ್ಟೋಗಿಲ್ಲ, including teacher, except your parent, except your father and mother. ಅದಂದ್ರೆ ಇದು ನಮಗೆ ಪೋಕ್ಸೋ ಕಾಯ್ದೆ ಇದೆ. ಅದು Prevention of Children from Sexual Assault Act ಅಂತ ಒಂದು ಇದೆ. ಅದು ಬಹಳ ಚೆನ್ನಾಗಿದೆ, ಅದನ್ನ ಸರಿ ಹೇಳೋಣ. ಅಂದ್ರೆ ಇವೆಲ್ಲ ಒಟ್ಟಾರೆ ಒಟ್ಟಾರೆ ಹೇಳೋದ್ರಿಂದ ಮಕ್ಕಳನ್ನ ಇವೆಲ್ಲದರಿಂದ ನಾವು ರಕ್ಷಣೆ ಮಾಡಬೇಕು. ರಕ್ಷಣೆಗೆ ಸಂಬಂಧಪಟ್ಟ ಕಾಯ್ದೆಗಳು.
ಇದು ಈಗ ವಿಶೇಷವಾಗಿ ಈ ಒಂದು ಆ, ಕಾರ್ಯಕ್ರಮಕ್ಕೆ ಹೇಳ್ಬೇಕಾದ್ರೆ ಬಾಲ ಕಾರ್ಮಿಕ ಪದ ಬಾಲಕಾರ ಅಂದ್ರೆ ಮಕ್ಕಳನ್ನ ಯಾವುದೇ ರೀತಿ ಕಾರ್ಮಿಕ ಕೆಲಸಕ್ಕೆ ನಾವು ತೊಡಸ್ಕೋಬಾರ್ದು. ತೊಡಸ್ಕೊಂಡ್ರೆ ಏನಾಗ್ತೈತೆ ಅನ್ನೋದು ಬಹಳ ಮುಖ್ಯ. ಒಂದ್ ವೇಳೆ ಆ ಮಗುನ ಏನಾದ್ರು ತೊಡಸ್ಕೊಳ್ಳೋದಾದ್ರೆ ಆ ಮಗು ಒಂದು ಬಾಲ್ಯ ಬಾಲ್ಯ ಹೋಗ್ತೈತೆ. ಆ ಮಗುಗೆ ಏನು ಸಾಮಾಜಿಕವಾಗಿ ಆರ್ಥಿಕವಾಗಿ ಬೆಳೆಯೋ ಶಕ್ತಿ ಇರಲ್ಲ, ಅದು ಕುಂಠಿತ ಆಗ್ತೈತೆ. ಇದೆಲ್ಲ ಅದರಿಂದ ಈ ಒಂದು ಮಕ್ಕಳನ್ನ ನಾವು ಉಳಿಸ್ಲೇಬೇಕು. ನೀವು ನಾವೆಲ್ಲರೂ ಹೇಳ್ತೀರಾ, ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು, ನಾಳಿನ ಪ್ರಜೆಗಳು, ಯಾವಾಗಲೂ ಪ್ರಜೆಗಳೇ ನೀವು.
ಮುಂದಿನ ಪ್ರಜೆಗಳು.
ಸಿ ನೋಡಿ, ಈಗ ಸಂವಿಧಾನದಲ್ಲಿ ಆರ್ಟಿಕಲ್ ಐದರಲ್ಲಿ ಸಿಟಿಜನ್ಶಿಪ್ ಅಂತಿದೆ ನೋಡಿ. ಒನ್ಸ್ ಏನಾದರೂ ಒಂದು ಭಾರತ ದೇಶದಲ್ಲಿ ಒಂದು ಮಗು ಹುಟ್ಟಿದ್ರೆ ಅವರು ಈ ಒಂದು ಭಾರತದ ಪೌರತ್ವ ತಗೊಳ್ತೀವಿ ನಾವು. ಅದು ಮಕ್ಕಳಾಗಿರ್ಲಿ, ಚಿಕ್ಕವರಾಗ್ಲಿ, ದೊಡ್ಡವರಾಗಿರ್ಲಿ. ವಿಶೇಷವಾಗಿ ಮಕ್ಕಳ ಬಗ್ಗೆ ಯಾಕೆ ಮಾ ಯಾಕೆ ನಾವು ಮಾಡ್ತೀವಿ ಅಂದ್ರೆ, ಈ ನಮ್ಮ ಚಿಲ್ಡ್ರನ್ ಆ ಚಿಲ್ಡ್ರನ್ ಪಾಲಿಸಿನಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ನಮ್ಮ ಭಾರತ ದೇಶದ ಒಟ್ಟಾರೆ ಜನಸಂಖ್ಯೆಯಲ್ಲಿ ಶೇಕಡ ಮೂವತ್ತೊಂಬತ್ತರಷ್ಟು ಹದಿನೆಂಟು ವರ್ಷದ ಒಳಗಿನ ಇರೋ ಮಕ್ಕಳು. ಅದರಿಂದ ಈಗ ಅವ್ರಿಗೇನಾದರೂ ಈ ಥರ ಏನಾದರೂ ಸಮಸ್ಯೆಗಳಾದರೆ ಮತ್ತೆ ಈ ಒಂದು ದೇಶದ ಒಂದು ಬೆಳವಣಿಗೆ ಬಹಳ ಸಮಸ್ಯೆಗಳಾಗ್ತೈತೆ. ಇದೇ ಕಾರಣಕ್ಕೋಸ್ಕರ ಮಕ್ಕಳನ್ನ ನಾವು ಉಳಿಸ್ಬೇಕು, ಮಕ್ಕಳನ್ನ ಬೆಳೆಸ್ಬೇಕು ಅನ್ನೋ ಒಂದು ಪ್ರಮುಖ ಉದ್ದೇಶ. ಇನ್ನು ವಿಶೇಷವಾಗಿ ಮಕ್ಕಳಿಗೋಸ್ಕರ ರೈಟ್ ಟು ಎಜುಕೇಶನ್ ಅಂತ ಬಂದಿದೆ, ಗೊತ್ತಿದೆಯಲ್ಲ ಎಲ್ಲರೂ ನಿಮಗೆ? ರೈಟ್ ಟು ಎಜುಕೇಶನ್ ಗೊತ್ತೋ ಗೊತ್ತಿಲ್ವೋ? ನೋಡಿ, ಆರ್ಟಿಕಲ್ ಟ್ವೆಂಟಿ ಒನ್ ಎನಲ್ಲಿ ಈ ಸಂವಿಧಾನದ ಒಂದು ತಿದ್ದುಪಡಿ ಮೂಲಕ ಆರ್ಟಿ ಒನ್ ಆರ್ಟಿಕಲ್ ಇಪ್ಪತ್ತೊಂದು ಎ ಇದೆ. ಆರ್ಟಿಕಲ್ ಇಪ್ಪತ್ತೊಂದು ಎನಲ್ಲಿ ರೈಟ್ ಟು ಎಜುಕೇಶನ್ ಅಂದ್ರೆ ಆರರಿಂದ ಹದಿನಾಲ್ಕು ವರ್ಷದ ಎಲ್ಲ ಮಕ್ಕಳಿಗೂ ಉಚಿತವಾಗಿ ಕಡ್ಡಾಯ ಶಿಕ್ಷಣ ಕೊಡಲೇಬೇಕು. ಇದು ನಿಮಗಿರೋ ಹಕ್ಕಿದು. ಇನ್ನು ಫಿಫ್ಟಿ ಒನ್ ಎ ರೈಟ್, ಅದು ಏನು ಫಂಡಮೆಂಟಲ್ ಡ್ಯೂಟೀಸ್ ಅಲ್ಲಿದೆ ಅಂದ್ರೆ ಎಲ್ಲ ಪ್ರತಿಯೊಬ್ಬರು ಪೇರೆಂಟ್ಸ್ ಅಷ್ಟೇ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳನ್ನ ಕಡ್ಡಾಯವಾಗಿ ಅವ್ರ ಮಕ್ಕಳನ್ನ ಓದಿಸ್ಲೇಬೇಕು, ಅವ್ರ ಕರ್ತವ್ಯ ಅದು. ಎಷ್ಟಿದೆ? ಆಯ್ತು, ನಿಮ್ಮ ಮಿಸ್ ಹೇಳಿದ್ರೆ ಎಲ್ಲ ಚೆನ್ನಾಗಿ ಓದ್ತಾರೆ ಎಲ್ಲ ಮಕ್ಕಳೆಲ್ಲ ಅಂತ. ಈಗ ಈ ಒಂದು ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಹೇಳ್ಬೇಕಂದ್ರೆ, ನಾನು ಸರ್ಕಾರಿ ಶಾಲೆಯಿಂದ ಓದ್ಕೊ ಬಂದಿರೋನು. ಅದರಿಂದ ಮುಂದೊಂದು ದಿನ ನೀವು ಸಹ ನಮ್ಮ ರೀತಿ ಬಂದು ಈ ರೀತಿ ನ್ಯಾಯಾಧೀಶರಾಗಿರ್ಬೋದು, ವಕೀಲರಾಗಿರ್ಬೋದು, ಅಥವಾ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಮೇಡಮ್ ಅವರು ಬಂದಿದ್ದಾರೆ, ಎಲ್ಲರೂ ಅದೇ ತರ ನೀವು ಆಗ್ತೀರಲ್ವಾ? ಇದೆಲ್ಲ ನೀವು ಆಗ ಆಗ್ಬೇಕಾದ್ರೆ ನೀವು ಯಾವುದೇ ರೀತಿ ಈ ಬಾಲ ಕಾರ್ಮಿಕರು ಯಾರಾದ್ರೂ ಇದ್ರೆ ಅವ್ರನ್ನ ಅವ್ರನ್ನ ಡ್ರಾಪ್ ಔಟ್ ಆಗಿರೋರ್ನ ಅವ್ರನ್ನೆಲ್ಲ ಕರ್ಕೊಬಂದು, ಅಥವಾ ಟೀಚರ್ಸ್ಗೆ ಹೇಳಿ, ಅಥವಾ ಬೇರೆ ಕಾ ನಮ್ಮ ಕಾನೂನು ಸೇವಾ ಪ್ರಾಧಿಕಾರ ಒಟ್ಟಾರೆ ನೀವು ಕರ್ಕೊಬಂದ್ರೆ ಅವ್ರ ಜೀವನ ನಾವು ಉಳಿಸ್ದಂಗೆ ಆಗ್ತೈತೆ, ಬೆಳೆಸ್ದಂಗೆ ಆಗ್ತೈತೆ ಅಂತ ಹೇಳ್ತಾ.
ರಾಜ್ಯಾಂತ ವಿಶ್ವ ಆ, ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಿಮಗೆ ಇದರ ಬಗ್ಗೆ ಒಂದು ಇಂಪಾರ್ಟೆನ್ಸ್ ಬಗ್ಗೆ ನಿಮಗೆ ಹೇಳಿಕೊಡೋದಾಗಿದೆ. ಈಗ ನೀವೆಲ್ಲರೂ ಬಂದರು ಅಲ್ವಾ? ಇಲ್ಲಿ ಬಂದು ಏನು ಮಾಡ್ತೀರಾ?
ಒನ್ ಥಿಂಗ್ ಅಲ್ವಾ, ಎಜುಕೇಶನ್, ರೈಟ್ ಟು ಎಜುಕೇಶನ್, ಅದು ನೀವು ತಗೋಬೇಕು. ಈ ಏಜಲ್ಲಿ ನೀವು ಬೇರೆ ಯಾವುದಕ್ಕೂ ಹೋಗಬಾರ್ದು. ಈ ಏಜ್ ನಿಮಗೆ ಪುನಃ ಬರುತ್ತಾ? ಬರೋದಿಲ್ಲ ಅಲ್ವಾ? ಈ ಏಜಲ್ಲಿ ನೀವು ಕಲಿಬೇಕು. ನಿಮ್ಮ ಹಾಗೆ ನಾವು ಕೂಡ ಒಂದು ಟೈಮಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಿದ್ವಿ ಅಲ್ವಾ? ಈಗ ನಮ್ಮ ಟೈಮ್ ಮುಗ್ದಿದೆ, ನಾವು we are sitting here. ಆ ಒಂದು ಪೊಸಿಷನ್ಗೆ ಬರಬೇಕು ಅಂತ ಹೇಳಿದ್ರೆ ನೀವೆಲ್ಲರೂ ಎಜುಕೇಶನ್ಗೆ ಇಂಪಾರ್ಟೆನ್ಸ್ ಕೊಡಬೇಕು. ಈಗ ನೀವಿಲ್ಲಿ ಬಂದಿದ್ದೀರಾ, ಇದರ ಇಂಪಾರ್ಟೆನ್ಸ್, ಇದರ ಕ್ರೆಡಿಟ್ ಅಲ್ಲಿ ಯಾರಿಗೆ ಹೋಗುತ್ತೆ? ನಿಮ್ಮ ಪೇರೆಂಟ್ಸಿಗೆ ಹೋಗುತ್ತೆ, ನಿಮ್ಮ ಟೀಚರ್ಸಿಗೆ ಹೋಗುತ್ತೆ ಅಲ್ವಾ? ನಾನು ಈಗಾಗಲೇ ಟೀಚರ್ಸ್ ಅಲ್ಲಿ ಮಾತಾಡಿದಾಗ ಕೆಲವು ಸ್ಟೂಡೆಂಟ್ಸ್ ಇದು ಬ್ಯಾಗ್ ಮಾತ್ರ ಬರುತ್ತೆ, ಸ್ಟೂಡೆಂಟ್ ಇರಲ್ಲ ಅಂತ ಹೇಳಿದ್ರು. ಆ, ಸಂಜೆ ಹೋಗುವಾಗ ಬ್ಯಾಗ್ ಹೋಗುತ್ತೆ, ಸ್ಟೂಡೆಂಟ್ ಇರಲ್ಲ ಅಂತ. ತಪ್ಪಲ್ವಾ? ಯಾಕೆ ಕಳಿಸ್ತಾರೆ ಪೇರೆಂಟ್ಸ್ ನಮ್ಮನ್ನು? ಓದಕ್ಕೆ ಕಳಿಸ್ತಾರೆ. ಸೊ ಆ ಟೈಮಲ್ಲಿ ನಾವೇನ್ ಮಾಡಬೇಕು? ಓದುವ ನಿಟ್ಟಿನಲ್ಲಿ ಹೋಗಬೇಕು. ಈಗ ನಿಮ್ಮ ಈ ಲಕ್ಕಿ ಅಪಾರ್ಚುನಿಟಿ ಕೆಲವು ಮಕ್ಕಳಿಗೆ ಇರಲ್ಲ. ಸರ್ ಹೇಳಿದ ಹಾಗೆ ಕೆಲವೊಂದು ಮಕ್ಕಳು ಬಡತನದಿಂದ ಏನಾಗ್ತಾರೆ, ಜೀತ ಕಾರ್ಮಿಕರಾಗಿ ಹೋಗ್ತಾರೆ, ಇಲ್ಲ ಕಾರ್ಮಿಕರಾಗಿ ಕೆಲಸ ಮಾಡ್ತಾರೆ. ಅದೆಲ್ಲ ಕಾನೂನು ಪ್ರಕಾರ ತಪ್ಪು ಅಂತಿದ್ರು ಕೂಡ ಕೆಲವೊಮ್ಮೆ ಅಂಥದ್ದಾಗತ್ತೆ. ಈಗ ನಾನು ಇವತ್ತು ಪೇಪರ್ಲಿ ಓದ್ದಾಗೆ ಲಾಸ್ಟ್ ಟೈಮು ಒಂದು ಹದಿನೇಳು ಸ್ಟೂಡೆಂಟ್ಸ್ ಅನ್ನು, ಮಕ್ಕಳನ್ನು ಇಂಥ ಒಂದು ಬಾಲ ಕಾರ್ಮಿಕದಿಂದ ಅವರು ವಿಮುಕ್ತಗೊಳಿಸಿರ್ತಾರೆ. ಇದ್ರ ಏನು ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಆ ಮಕ್ಕಳಿಗೆ ಎಜುಕೇಶನ್ ಕೊಡೋದು ಅಲ್ವಾ? ಅವರ ರೈಟ್ ಅನ್ನು ಅವರಿಗೆ ಪುನಃ ಕೊಡಬೇಕು. ನಮ್ಮ ಪೇರೆಂಟ್ಸ್ಗಾಗ್ಲಿ ಯಾರಿಗೂ ಆಗ್ಲಿ ನಮಗಿರುವ ರೈಟ್ಸ್ ಅನ್ನು ಕಸಿಯುವ ಹಕ್ಕಿಲ್ಲ. ನೀವೆಲ್ಲ ಇಲ್ಲಿದ್ದೀರಾ ಸ್ಟೂಡೆಂಟ್ಸ್ ಸ್ಕೂಲಲ್ಲಿ, ಅದು ತುಂಬಾ ಚಂದ. ಕೆಲವು ಸ್ಟೂಡೆಂಟ್ಸ್ ನಮ್ಮ ಕೋರ್ಟಿಗೆ ಬರ್ತಾರೆ, ಚಂದ ಇರುತ್ತದು, ಆ ತಪ್ಪಿರುತ್ತದು. ಹೆಂಗ್ ಬರ್ತಾರೆ? ಕೋಪ, ತುಂಬಾ ಕೋಪ ಇರುತ್ತೆ ನಿಮಗೆ. ಅದು ನಿಮ್ ಪ್ರಾಬ್ಲಮ್ ಅಲ್ಲ, ನಿಮ್ಮ ವಯಸ್ಸಿನ ಪ್ರಾಬ್ಲಮ್. ನಿಮಗೆಲ್ಲ ಹಾರ್ಮೋನ್ಸ್ ಬರುತ್ತೆ. ಇದು ಸಣ್ಣ ಮಕ್ಕಳು, ಇವ್ರಿಗೆ ಗೊತ್ತಾಗಲ್ಲ. ಇಲ್ಲಿ ಮೇಲೆ ಕೂತಿದ್ದೀರಲ್ಲ ದೊಡ್ಡ ದೊಡ್ಡ ಮಕ್ಕಳು, ನಿಮಗೆ ಬರುತ್ತೆ ಹಾರ್ಮೋನಲ್ ಇಶ್ಯೂಸ್. ಏನಾಗುತ್ತೆ? ಕೋಪ ಬರುತ್ತೆ. It's a common thing. ಅದನ್ನ ಯಾವ ರೀತಿ ಕಂಟ್ರೋಲ್ ಮಾಡ್ತೀರಾ ಅಂತ ಇರೋದು ನಿಮ್ ಕೈಯಲ್ಲಿರೋದು. ಒಬ್ಬ ಹುಡುಗ ಬಂದಿದ್ದ, ಒಂಬತ್ತನೇ ಕ್ಲಾಸ್ ಇದೀರಿ ತಾನೆ? ಒಂಬತ್ತನೇ ಕ್ಲಾಸು ಕೋಪ ಬರುತ್ತೆ ತಾನೆ? ಟೀಚರ್ಸ್ ಬೈಯುವಾಗ ಕೋಪ ಬರುತ್ತೆ, ಪೇರೆಂಟ್ಸ್ ಬೈಯುವಾಗ ಕೋಪ ಬರುತ್ತೆ ಅಲ್ವಾ? ಆ ಹುಡುಗ ಏನ್ ಮಾಡ್ದ? ಕೋಪದಲ್ಲಿ ಐವತ್ತು ರೂಪಾಯಿ ಪಾಕೆಟ್ ಅಲ್ಲಿ ಹಾಕೊಂಡು ಹೊರಟೇ ಹೋದ. ಯಾಕೆ ಕೋಪ ಬಂತು ಅವನಿಗೆ? ಆಟ ಆಡ್ತಾ ಇದ್ದ, ಸಮ್ಮರ್ ವೆಕೇಶನ್ ಅಲ್ವಾ, ತುಂಬಾ ಆಟ ಆಡ್ತಾನೆ. ಏನಂದ್ರು ತಂದೆ, ಆಟ ಆಡಬೇಡ, ನನಗೆ ಬಂದು ತೋಟದಲ್ಲಿ ಹೆಲ್ಪ್ ಮಾಡು ಅಂತ. ಅದು ಕಾರ್ಮಿಕ ಇದು ಬರುತ್ತಾ? ಇಲ್ಲ. Helping parents never comes in this way. ಹೆಂಗ್ ಬರುತ್ತೆ ಲೇಬರಿಸಮ್ ಅಂದ್ರೆ, ದುಡ್ಡಿಗೋಸ್ಕರ ಕೆಲಸ ಮಾಡ್ತಾರೆ ನೋಡಿ, ಅದು ಬರುತ್ತೆ. ಪೇರೆಂಟ್ಸ್ ಏನಾದ್ರೂ ಕೆಲಸ ಮಾಡಿದ್ರೆ, ಮಾಡು ಅಂತ ಹೇಳಿದ್ರೆ ಅದು ಇದರಲ್ಲಿ ಅಂಡರಲ್ಲಿ ಬರಲ್ಲ. ಅವನಿಗೇನಾಯ್ತು, ಅಪ್ಪ ಬೈದ್ರು ಅಂತ ಹೇಳಿ ಐವತ್ತು ರೂಪಾಯಿ ಇಟ್ಕೊಂಡು ಹೋಗೇ ಬಿಟ್ಟ. ಎಲ್ಲೋದ? ಏನೇನೋ ಬಸ್ ಸಿಕ್ತು, ಗಾಡಿ ಸಿಕ್ತು ತಾನೆ ರೋಡಲ್ಲಿ, ಹತ್ತಿಕೊಂಡು ಹೋದ. ಹೋಗಿ ಐವತ್ತು ರೂಪಾಯಿ ಖಾಲಿ ಆಯ್ತು, ಮುಗೀತು ತಾನೆ ಐವತ್ತು ರೂಪಾಯಿ. ಹಾ, ಅದು ಹೋದ್ಮೇಲೆ ಏನ್ ಮಾಡ್ದ, ಒಂದು ಕಡೆ ನಿಂತು ಬಿಟ್ಟ. ಈ ಕಾಂಟ್ ಗೋ ಫರ್ದರ್ ಅಲ್ವಾ? ಈಗ ಹೆಣ್ಣು ಮಕ್ಕಳಿಗೆ ಫ್ರೀ ಬಸ್ ಇದೆ, ಹೋಗ್ಬೋದು ತಾನೆ ಎಲ್ಲಿಗೋಸ್ಕರ ಹೋಗ್ಬೋದಾ?
Should not go ಅಲ್ವಾ? ನಿಮ್ಮ ಮನೆಯಲ್ಲಿರುವಷ್ಟು ಒಳ್ಳೆಯವರು ಹೊರಗಡೆ ಯಾರೂ ಇರೋದಿಲ್ಲ. You should aware of it. ಈ ಒಂದು ನಿಮ್ಮ ಇದಿರುತ್ತಲ್ಲ ಒಂದು ವರ್ಲ್ಡ್, ಆ ವರ್ಲ್ಡ್ ಅಲ್ಲಿ ನಿಮ್ಮ ಪೇರೆಂಟ್ಸ್ಗಿಂತ ಜಾಸ್ತಿ ಯಾರೂ ಬರುವುದಿಲ್ಲ. ಅವ್ರು ಫಸ್ಟ್, ಅವರ ತಾನೇ ನಿಮ್ಮನ್ನು ಈ ಭೂಮಿಗೆ ತಂದಿರೋದು. ಆ ನಿಮ್ಮದು ಒಳ್ಳೇದೇ ಅವರು ಚಿಂತಿಸ್ತಾರೆ. ಅವನೇನ್ ಮಾಡ್ದ, ಅಲ್ಲೇ ಬಾಕಿ ಆಗ್ಬಿಟ್ಟ, ಹೋಗಕ್ಕಾಗಿಲ್ಲ, ಐವತ್ತು ರೂಪಾಯಿ ಮುಗ್ದೋಯ್ತು. ಆದ್ರೂ ಈಗ ಸರ್ ಹೇಳಿದಾಗೆ ಯಾರಾದ್ರೂ ನಿಮ್ಮಲ್ಲಿ ಈಗ ನೀವು ಲಕ್ಕಿ ಪರ್ಸನ್ಸ್, ಯಾರು ನಿಮ್ಮ ಪೇರೆಂಟ್ಸ್ ನಿಮ್ಮನ್ನು ಕಳಿಸ್ಕೊಟ್ಟಿಲ್ಲ, ಆಯ್ತಾ? ಇಂಥ ಲಕ್ಕು ಹೊರಗಡೆಯವರಿಗೆ ಇರೋದಿಲ್ಲ. ಯಾರಾದ್ರೂ ಹಂಗೆ ಇದು ಬಿಟ್ರೆ ಇಂಥದಕ್ಕೆಲ್ಲ ಫೋನ್ ಮಾಡಿ ಹೇಳಿ ನೀವು ಮಾಡಬೇಕು. ಇಲ್ಲ ಅವ್ರು ಇದ್ದಾರೆ ಕಾರ್ಮಿಕ ಇಲಾಖೆ, ಇಲ್ಲ ಪೊಲೀಸ್ ಇರುತ್ತೆ ಅಂತ ಸುಮ್ಮನೆ ಇರ್ಬೇಕಾ? ಇಲ್ಲ, ನಮ್ ಕೆಲಸ ಏನು ಫಂಡಮೆಂಟಲ್ ಡ್ಯೂಟೀಸ್ ಅಲ್ವಾ ಕೆಲವೊಂದು. ಆ ಸೊ ನಮ್ಮ ಕರ್ತವ್ಯ ಅಂತ ಹೇಳಿ ನಾವು ಮಾಡಬೇಕು. ಪಡಿಸಿಕೊಳ್ಳಿ. ಇನ್ನು ಇದರ ಬಗ್ಗೆ ಫರ್ದರ್ ಎಲ್ಲ ಹೇಳ್ತಾರೆ. Thank you for your watching.
ಆವರಣದಲ್ಲಿ ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಉದ್ಘಾಟನಾ ಭಾಷಣವನ್ನು ನೆರವೇರಿಸಿಕೊಟ್ಟಂಥ ಗೌರವಾನ್ವಿತ ನ್ಯಾಯಾಧೀಶರಾದಂಥ ವಿನೋದ್ ಕುಮಾರ್ ಸರ್ ಅವರೇ, ಹಾಗೂ ಈಗ ತಾನೇ ಸವಿಸ್ತಾರವಾದಂಥ ಒಂದು ವಿಚಾರಗಳನ್ನು ತಮ್ಮ ಗಮನಕ್ಕೆ ತಂದಿದ್ದಾರೆ, ಮಕ್ಕಳ ಗಮನಕ್ಕೆ ಮೇಡಮ್ ಅವರು, ಗೌರವಾನ್ವಿತ ನ್ಯಾಯಾಧೀಶರಂಥ ಮೇಡಮ್ ಶಮೀದಾರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಶಿಕ್ಷಕರೇ ಹಾಗೂ ಮುದ್ದು ಮಕ್ಕಳೇ, ನಾವು ಮಾತಾಡೋಕ್ಕೆ ಮೊದಲು ಸಾಹೇಬ್ರು ಮೇಡಮ್ ಅವರು ಸವಿಸ್ತಾರವಾದಂಥ ಒಂದು ಭಾಷಣ, ಮನ ಮುಟ್ಟುವಂಥ ವಿಚಾರಗಳನ್ನು ಮೇಡಮ್ ಅವರು ಸಹ ತಮ್ಮೆಲ್ಲರ ಗಮನಕ್ಕೆ ತಂದಿದ್ದಾರೆ. ಆದರೆ ಈ ಬಾಲ ಕಾರ್ಮಿಕರ ಇವಾಗೂ ಸಹ ನಡೀತಾನೇ ಇದೆ. ಬಾಲಕರ ಕಾ ಬಾಲಕರ ಕೈಯಲ್ಲಿ, ಬಾಲಕಿಯರ ಕೈಯಲ್ಲಿ ಕೆಲಸಗಳನ್ನು ಮಾಡಿಸ್ಕೊಳ್ತಾ ಇದ್ದಾರೆ. ಉದಾಹರಣೆಗೆ ಹೋಟ್ಲಲ್ಲಿ ನೋಡಿ, ಈ ಪಂಚರ್ ಶಾಪಲ್ಲಿ ನೋಡಿ, ಪೆಟ್ರೋಲ್ ಬಂಕ್ಗಳ ಹತ್ರ ನೋಡಿ, ಇನ್ನು ಹೆಂಚಿನ ಫ್ಯಾಕ್ಟ್ರಿ, ಇಟ್ಟಿಗೆ ಫ್ಯಾಕ್ಟ್ರಿ, ಇನ್ನು ಇತರೆ ಒಂದು ಕಾರ್ಖಾನೆಗಳು ಏನಿದೆ ಅಲ್ಲೂ ಸಹ ಈ ಒಂದು ಬಾಲಕಾರ್ಮಿಕ ಪದ್ಧತಿ ಮುಂದುವರಿಸ್ಕೊಂಡು ಹೋಗ್ತಾನೇ ಇದೆ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕಾದ್ರೆ ಆ ಒಂದು ಕಾರ್ಮಿಕ ಇಲಾಖೆಯ ಒಂದು ಅಧಿಕಾರಿಗಳು ಕಟ್ಟುನಿಟ್ಟಾಗಿ ಕೆಲಸ ಮಾಡಬೇಕಾಗುತ್ತೆ. ಆಫೀಸಲ್ಲಿ ಕೂತ್ಕೊಳ್ಳೋದಕ್ಕಿಂತ ಹೆಚ್ಚಿಗೆ ಫೀಲ್ಡ್ ವರ್ಕ್ ಮಾಡಬೇಕು. ಎಲ್ಲಿ ಅಪರಾಧ ನಡೀತಾ ಇದೆ, ಬಾಲಕಾರ್ಮಿಕರನ್ನು ಎಲ್ಲಿ ಈ ಕೆಲಸಕ್ಕೆ ಎಂಗೇಜ್ ಮಾಡ್ಕೊಂಡಿದ್ದಾರೆ ಅಂತ ಒಂದು ಸ್ಥಳಗಳನ್ನು ನೋಡಿ ಅವರಿಗೆ ಬುದ್ಧಿ ಹೇಳಿ ಅವರಿಗೆ ಅವರ ಮೇಲೆ ಕಾನೂನು ಕ್ರಮ ತಗೊಳ್ಳೋದಕ್ಕೆ ಒಂದು ಮುಂದಾಗಬೇಕಾಗುತ್ತೆ. ಮಾಡದೇ ಇದ್ದರೆ ಏನಾಗುತ್ತೆ, ಮುಂದುವರಿಸ್ಕೊಂಡು ಹೋಗ್ತಾನೆ ಇರುತ್ತೆ.
ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಈ ಒಂದು ವಿಷಯದ ಬಗ್ಗೆ ಹೆಚ್ಚಿಗೆ ಮಾತಾಡಲು ಆ, ಸಂಪನ್ಮೂಲ ವ್ಯಕ್ತಿ ನಮ್ಮ ಹಿರಿಯ ವಕೀಲರು ಕಲೈ ಸಲ್ವಿರವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರು ಮಾತಾಡ್ತಾರೆ ಅಂತ ಹೇಳ್ತಾ ಜೈ ಕರ್ನಾಟಕ ಮಾತೆ.
ನಾನೇನು ಮಾತಾಡಬೇಕು, ಸಾಹೇಬ್ರು ಎಲ್ಲ ಮಾತಾಡಿದ್ದಾರೆ. ಒಂದಷ್ಟು ಸ್ವಲ್ಪ ಅನುಭವ ಇದೆ ಅಷ್ಟೆ. ಈ ಬಾಲ್ಯಾವಸ್ಥೆ ಜೀವನ, ಈಗೆಲ್ಲ ಮಕ್ಕಳು ಇಲ್ಲಿ ಇದ್ದೀರಲ್ಲ, ಈ ಬಾಲ್ಯಾವಸ್ಥೆ ಜೀವನ ಅತಿ ಸುಂದರವಾದ ಜೀವನ ಅಂತ ಹೇಳಲಾಗಿದೆ. ಯಾಕಂದರೆ ಕೆಲವು ಮಕ್ಕಳು ತಂದೆ ಇರಲ್ಲ, ಒಂದು ವೇಳೆ ತಾಯಿ ಇರಲ್ಲ, ಅಂಥ ಒಂದು ಸಂದರ್ಭದಲ್ಲಿ ಕೆಲವು ಮಕ್ಕಳು ಕೆಲಸ ಮಾಡೋದು ಅವರ ಹಣೆ ಭಾರವಾಗಿಬಿಟ್ಟಿರುತ್ತೆ. ಈ ಒಂದು ಬಾಲಕಾರ್ಮಿಕ ನಿಷೇಧ ಪದ್ಧತಿ ಬಂದು ಒಂದು ದುಷ್ಟ ಪದ್ಧತಿ. ಇದನ್ನು ಅಳಿಸಲು ನಾವೆಲ್ಲ ಕೂಡ ಪ್ರಯತ್ನ ಪಡಬೇಕು. ಇಲಾಖೆಗಳು ಮಾತ್ರ ಅಲ್ಲ, ಸಾರ್ವಜನಿಕರು ಕೂಡ ಇದರಲ್ಲಿ ನಾವು ಮಾಡಬೇಕಾಗಿದೆ. ಈ ಒಂದು ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರಡಿಯಲ್ಲಿ ಬಂದ್ರೇನು ಇದಕ್ಕೆ ಒಂದು ದಾರಿ ಬಂದಿದೆ. ಈ ಒಂದು ಕಾಯ್ದೆಯನ್ನು ನಾವೇನು ಹೇಳ್ತೀವೋ ಅದು ಅಂತಾರಾಷ್ಟ್ರೀಯ ಲೇಬರ್ ಆರ್ಗನೈಸೇಷನ್ ಅಂತ ಹೇಳ್ತೀವಿ, I L O ಅಂತ ಹೇಳ್ತೀವಿ. ಈ I L O ಅವರು ಈ ಬಾಂಡೆಡ್ ಲೇಬರ್ಸ್ ಜೀತ ಪದ್ಧತಿಯವರು, ಬಾಲ ಕಾರ್ಮಿಕರು, ಈ ಎರಡನ್ನೂ ಕೂಡಿಸಿ ಅವ್ರು ಕೆಲಸ ಮಾಡ್ತಾ ಇದ್ರು. ಅದರಲ್ಲಿ ಬಂದು ಯುನಿಸೆಫ್ ಅಂತ ಇದೆ, ಯುನೈಟೆಡ್ ನೇಷನ್ಸ್ ಚಿಲ್ಡ್ರನ್ ಫಂಡ್. ಇವರು ಕೂಡ ನಮ್ಮ ಭಾರತ ದೇಶದಲ್ಲಿ ಮಕ್ಕಳು ನಾನಾ ರೀತಿಯಲ್ಲಿ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ. ಯಾಕಂದ್ರೆ ಕಾರಣ ತಂದೆ ತಾಯಂದ್ರು ಕೆಲ್ಸಕ್ಕೆ ಹೋಗ್ತಾ ಇದ್ರು. ಅಲ್ಲಿ ಲಿಟ್ರೇಟ್, ಮೇಡಮ್ ಅವ್ರು ಈಗ ಹೇಳಿದ್ರು ವಿದ್ಯಾವಂತರ ಆಗ್ಬೇಕು ಅಂತ, ಅಲ್ಲಿ ಲಿಟ್ರೇಟ್ ರೇಟು, ವಿದ್ಯಾವಂತ ರೇಟ್ ಬಂದು ಕಡಿಮೆ ಇರ್ತಾ ಇತ್ತು ನಮ್ಮ ಭಾರತ ದೇಶದಲ್ಲಿ. ಹೆಂಗಾದ್ರೂ ಮಾಡಿ ಭಾರತ ದೇಶವನ್ನು ಮಕ್ಕಳನ್ನು ಕೆಲಸಕ್ಕೆ ಶೋಷಣೆಗೆ ಒಳಗಾದ್ರೆ ಅವ್ರನ್ನ ಲಿಟ್ರೇಟ್ ಮಾಡ್ಬೇಕಂತ ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಸೇವ್ the children fund ಅಂತ ಮಾಡಿದ್ರು. ಅಲ್ಲಿ ಒಂದಷ್ಟು ಅನುದಾನವನ್ನು ನಮ್ಮ ಭಾರತ ದೇಶಕ್ಕೆ ಬಿಡುಗಡೆ ಮಾಡಿದ್ರು, ಕೂಲಿಯಿಂದ ಯಾವುದೇ ಮಕ್ಕಳು ಇದಾಗಬಾರ್ದು ಅಂತ. ನಂತರ ಬಂದು ಇದಕ್ಕೆ ಫೌಂಡರ್ ಯಾರು? ಈ ಬಾಲಕಾರ್ಮಿಕ ವಿರೋಧಿ ದಿನಾಚರಣೆ ಯಾವಾಗ ಪ್ರಾರಂಭ ಆಯಿತು? ಎರಡು ಸಾವಿರದ ಎರಡಲ್ಲಿ. ಇದಕ್ಕೆ ಫೌಂಡರ್ ಯಾರು, ಇದಕ್ಕೆ ಹೋರಾಟಗಾರರು ಯಾರು ಅಂತ ಹೇಳಿದ್ರೆ ಕೈಲಾಶ್ ಸತ್ ಕೈಲಾಶ್ ಸತ್ಯ ಅಂತ ಹೇಳಿ ಅವರು ಒಂದು ಈ ಜೀತ ಪದ್ಧತಿ ಇದನ್ನು ಇರಾಡಿಕೇಟ್ ಮಾಡಬೇಕು, ಎಲಿಮಿನೇಟ್ ಮಾಡಬೇಕು ಮತ್ತು ನಿಷೇಧ ಮಾಡಬೇಕಂತ ಹೇಳಿ ಸುಮಾರು ಹೋರಾಟವನ್ನು ಮಾಡಿದ್ರು. ಅವರು ನೋಬೆಲ್ ಪ್ರೈಸ್ ವಿನ್ನರ್ ಕೂಡ ಆದ್ರು ಈ ಒಂದು ಮಕ್ಕಳ ಬಗ್ಗೆ ಒಂದು ಕೆಲಸ ಮಾಡೋ ವಿಚಾರದಲ್ಲಿ ಅವರನ್ನು ಮಾಡಿದ್ರು ನಮ್ಮ ಆರ್ಟಿಕಲ್ ಭಾರತ ಸಂವಿಧಾನ ಪರಿಚಯದಲ್ಲಿ. ಇದರಲ್ಲಿ ಏನಾಗಿದೆ ಅಂದ್ರೆ ಪೋಷಕರು, ಮೇಡಮ್ ಹೇಳಿದ್ರು ತಂದೆ ತಾಯಿ ಇವರ ಜವಾಬ್ದಾರಿ ಇರತ್ತೆ ಅಂತ ಹೇಳಿ, ಪೋಷಕರು ತಮ್ಮ ಮಕ್ಕಳ ಪಾಲನೆ ಪೋಷಣೆ ರಕ್ಷಣೆ ಇವೆಲ್ಲ ನೋಡಿ ಕೂಡ ಅವರು ಕೂಡ ಮಕ್ಕಳನ್ನು ಜವಾಬ್ದಾರಿ ನೋಡ್ಬೇಕು, ಜವಾಬ್ದಾರಿ ಇರುತ್ತೆ ಅಂತ ಹೇಳಿದ್ರು. ಆರ್ಟಿಕಲ್ ಫಾರ್ಟಿ ಫೈವ್ ಅಂದ್ರೆ ಭಾರತ ಸಂವಿಧಾನ ಪರಿಚ್ಛೇದ ನಲವತ್ತೇಳು ನಲವತ್ತೈದು ಏನ್ ಹೇಳುತ್ತೆ ಅಂದ್ರೆ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, free and right to education ಅಂತ ಹೇಳಿದ್ರು. ಫ್ರೀ ಅಂಡ್ ಕಂಪಲ್ಸರಿ ಅಂತ ಎಜುಕೇಶನ್ ಹದಿನಾಲ್ಕು ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೂ ನಮ್ಮ ದೇಶದಲ್ಲಿ ಅವ್ರಿಗೆ ವಿದ್ಯಾಭ್ಯಾಸ ಸಿಗ್ಬೇಕಂತ ಇ ಎಫ್ ಅಂತ ಹೇಳಿದ್ರು, ಎಜುಕೇಶನ್ ಫಾರ್ ಆಲ್ ಅಂತ. ನಂತರ ಬಂದು ಈಗ ಸರ್ಕಾರ ಬಂದು ಇವೆಲ್ಲ ನೀವೆಲ್ಲ ಇವತ್ತು ಕೂತಿದ್ದೀರಂದ್ರೆ ಸರ್ಕಾರ ತಂದಿರೋ ಯೋಜನೆಗಳು ಸುಮಾರು ಯೋಜನೆಗಳು ತಂದಿದೆ. ಈ ಒಂದು ನಮ್ಮ ಅಶ್ವಥ್ ಸರ್ಗೆ ಗೊತ್ತು, ನಮ್ಮ ಮೇಡಮ್ ಎಜುಕೇಶನ್ ಶಿಕ್ಷಣ ಇಲಾಖೆ ಅವ್ರಿಗೆ ಗೊತ್ತು. ಯಾಕಂದ್ರೆ ಈ National Policy for All Children ಅಂತ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ತಂದಿದ್ರು. ಈ ಇಸ್ವಿಯಲ್ಲಿ ಅಂಗನವಾಡಿ ಎಲ್ಲ ಹೋಗಿದ್ದೀರಾ? ಸ್ಟಾರ್ಟಿಂಗ್ ಅಲ್ಲಿ ಶಾಲೆಗೆ ಬರಕ್ ಮೊದಲು ಅಂಗನವಾಡಿ ಏನಕ್ಕೆ ತಂದ್ರಂದ್ರೆ ನಮ್ಮ ದೇಶದಲ್ಲಿ ಮಕ್ಕಳು ಊಟ ಇಲ್ಲದೆ ಇರಬಾರ್ದಂತ ಹೇಳಿ ಒಂದು ಪೌಷ್ಟಿಕ ಆಹಾರ ಅಂತ ಮಾಡಿದ್ರು. ನಂತರ ಬಂದು ಬಾ ಮರಳಿ ಶಾಲೆಗೆ ಅಂತ ಹೇಳಿದ್ರು. ಯಾವ ಮಕ್ಕಳು ಶಾಲೆಗೆ ಬಂದಿಲ್ಲ. ಸರ್ಕಾರದ ಯೋಜನೆಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಕೂಲಿಯಿಂದ ಶಾಲೆಗೆ ಯಾವ ಮಕ್ಕಳು ಕಲ್ಸಕ್ಕೆ ಹೋಗ್ಬಾರ್ದು. ಕೂಲಿಯಿಂದ ಅಂದ್ರೆ ಅವ್ರಿಗೆ ಅಟೆಂಡೆನ್ಸ್ ಕೊಡೋದು, ಒಂದಷ್ಟು ಹಣವನ್ನು ಕೊಡ್ತಾ ಇದ್ರು ಆ ಪೀರಿಯಡ್ ಅಲ್ಲಿ ಯೋಜನೆಯಲ್ಲಿ. ಅವಾಗ ಅಟೆಂಡೆನ್ಸ್ ಅಲ್ಲಿ ದುಡ್ಡು ಕೊಟ್ರೆ ಮಕ್ಕಳು ಶಾಲೆಗೆ ಬರ್ತಾರೆ, ವಿದ್ಯಾಭ್ಯಾಸನೂ ಮಾಡ್ತಾರೆ ಅಂತ ಹೇಳಿ. ನಂತರ ಏನ್ ಮಾಡಿದ್ರಂತೆ, ಅವ್ರಿಗೆ ಊಟ ಇರಲ್ಲ, ತಂದೆ ತಾಯಿ ಕೆಲ್ಸಕ್ಕೆ ಹೋಗಿರ್ತಾರೆ ಹಳ್ಳಿಗಳಲ್ಲಿ. ಅಂತ ಪೀರಿಯಡಲ್ಲಿ ಬಿಸಿ ಊಟ ಕಾರ್ಯಕ್ರಮ ಅಂತಂದ್ರು. ನಂತರ ಸರ್ವ ಶಿಕ್ಷಣ ಅಭಿಯಾನ, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇಬ್ಬರಿಗೆ ಕೂಡ ಸರ್ವ ಶಿಕ್ಷಣ ಯೋಜನೆ ಅಂತಂದ್ರು. ಮತ್ತೆ ಸ್ವಲ್ಪ ಮಟ್ಟಕ್ಕೆ ಆದ್ರೆ ಹೈಸ್ಕೂಲ್ ಹೋದ್ರೆ ಕಸ್ತೂರಿಬಾಯಿ ಶಾಲೆ ತಂದ್ರು, ಮೊರಾರ್ಜಿ ದೇಸಾಯಿ ಶಾಲೆ ತಂದ್ರು, ಚಿನ್ನದ ಅಂಗಳ ತಂದ್ರು. ಮಕ್ಕಳು ಶಾಲೆಗೆ ಬರೋಕೆ ಆಮೇಲೆ ಬಂದು ನಲಿ ಕಲಿ ಅಂತ ಮಾಡಿದ್ರು. ಮಕ್ಕಳು ಎಲ್ಲ ಏನಕ್ಕೆ ಈ ಯೋಜನೆಗಳು ತಂದ್ರಂದ್ರೆ ಎಲ್ಲಾ ಮಕ್ಕಳು ಕೂಡ ವಿದ್ಯಾವಂತರ ಆಗ್ಬೇಕಂತ. ಮತ್ತೆ ಬಾಲ ಕಾರ್ಮಿಕ ಮಕ್ಕಳಿಗಾಗಿ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಏನ್ ಮಾಡಿದ್ರು ಅಂದ್ರೆ ಬಾಲ ಕಾರ್ಮಿಕ ವಿಶೇಷ ಶಾಲೆ, ರಾಜ್ಯ ಬಾಲ ಕಾರ್ಮಿಕ ವಿಶೇಷ ಶಾಲೆ ಅಂತ ತಂದಿದ್ರು. ಎಲ್ಲಿ ಕೆಲಸ ಮಾಡ್ತಾರೋ ಆ ಮಕ್ಕಳನ್ನು ದಾಳಿ ಮಾಡೋದು, ಎತ್ಕೊಂಡೋಗಿ ಆ ಶಾಲೆಯಲ್ಲಿ ಅಡ್ಮಿಷನ್ ಮಾಡೋದು, ಮೂರೊತ್ತು ಊಟ ಕೊಡೋದು, ಶಿಕ್ಷಣ ಕೊಡೋದು, ಮುಖ್ಯ ವಾಹಿನಿಗೆ ತರೋದು ಆ ಮಕ್ಕಳನ್ನು. ನಂತರ ಬಂದು ಮೀನಾ ಕಾರ್ಯಕ್ರಮ ತಂದ್ರು ಹೆಣ್ಣು ಮಕ್ಕಳಿಗಾಗಿ. ಎಷ್ಟು ಯೋಜನೆಗಳು ತಂದೆ. ಬಿಸಿ ಊಟ, ಬಿಸಿ ಊಟ ಮುಗ್ದಿದ ತಕ್ಷಣ ಏನ್ ಮಾಡಿದ್ರಂದ್ರೆ ಮಕ್ಕಳಿಗೆ ಈ ವಲಸೆ ಬಂದಿರ್ತಾರೆ, ವಲಸೆ ಅಂದ್ರೆ ಮೈಗ್ರೇಟೆಡ್ ಅಂತ ಹೇಳ್ತೀವಿ ನಾವು, ಬೇರೆ ರಾಜ್ಯಗಳ ಇರ್ತಾರೆ. ಆ ಮಕ್ಕಳು ಬಂದು ಒಂದು ಕಡೆ ಇಟ್ಟಿಗೆ ಫ್ಯಾಕ್ಟ್ರಿ ಇರ್ಬೋದು, ರೋಡಲ್ಲಿ ರಸ್ತೆ ಕಟ್ ಮಾಡ್ತಾರಲ್ಲ, ಹಳ್ಳ ಮಾಡೋದು, ಇಂಥ ಪ್ಲೇಸ್ಗಳಿಗೆ ಬಂದಿರ್ತಾರೆ ಮಕ್ಕಳು. ಅವ್ರ ತಂದೆ ತಾಯಿ ಜೊತೆ ಇರ್ತಾರೆ, ಅವ್ರ ಊರಲ್ಲಿ ಬಿಟ್ಟು ಬರಕ್ಕಾಗಲ್ಲ, ಯಾರು ಇರಲ್ಲ. ಅಂತ ಸಮಯದಲ್ಲಿ ಆ ಮಕ್ಕಳು ಇಲಿಟ್ರೇಟ್ ಆಗ್ತಾರೆ, ಎಜುಕೇಟ್ ಆಗಲ್ಲ. ಒಂದು ಕಡೆಯಿಂದ ಇನ್ನೊಂದು ಜಿಲ್ಲೆಗೆ ಹೋಗೋದು, ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಕಲ್ ಅಂತ ಒಂದು ಮಕ್ಕಳಿಗೆ ಮಾಲೂರಲ್ಲಿ ಮೊಟ್ಟ ಮೊದಲನೇದಾಗಿ ಕರ್ನಾಟಕ ನಮ್ಮ ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ಟೆಂಟ್ ಶಾಲೆಗಳನ್ನು ಮಾಡಿದ್ರು. ಎಲ್ಲಿ ಮಕ್ಕಳು ಇರ್ತಾರೋ ಅಲ್ಲಿ ಒಂದು ಇಟ್ಟಿಗೆ ಫ್ಯಾಕ್ಟ್ರಿ ಹತ್ತಿರತ್ತಂದ್ರೆ ಅಲ್ಲಿ ಹೋಗಿ ಒಂದು ಟೆಂಟ್ ಶಾಲೆ ಮಾಡೋದು, ಆ ಮಕ್ಕಳಿಗೆ ಊಟ ಕೊಡೋದು, ವಿದ್ಯೆ ಟೀಚರ್ಸ್ ಬಂದು ಅಲ್ಲಿ ಹೋಗ್ತಾ ಇದ್ರು. ಆ ತರ ಒಂದು ಪರಿಸ್ಥಿತಿ. ಮಕ್ಕಳು ಬಂದು ಎಲ್ಲಿರ್ಬೇಕು?